ನಮಸ್ಕಾರ ಎಲ್ರಿಗೂ. ಅತಿಥಿ ಶಿಕ್ಷಕರ ನೇಮಕ ಹುದ್ದೆಗಳ ವಿವರ ಯಾವುವು ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ದೈಹಿಕ ಶಿಕ್ಷಣ ಈ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ವಿವರವನ್ನು ನೋಡೋಕ್ಕಿಂತ ಮೊದಲು ತಾವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ರಿ, ಅರ್ಜಿ ಆಹ್ವಾನ. ಹೊಸಪೇಟೆ ವಿಜಯನಗರ ಡಿಸ್ಟಿಕ್ಕು ತಾಲೂಕಿನ ಹೊಸಪೇಟೆ ತಾಲೂಕಿನ ಅಲ್ಪಸಂಖ್ಯಾತ ಸರ್ಕಾರಿ ಮೌಲಾನಾ ಆಜಾದ್ ಮಾದರಿ ಇಂಗ್ಲೀಷ್ ಮಾಧ್ಯಮ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕ ಅತಿಥಿ ಶಿಕ್ಷಕ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಆರರಿಂದ ಹತ್ತು ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗಿನ ಈ ಶಾಲೆಯಲ್ಲಿನ ಶಿಕ್ಷಕರ ಹುದ್ದೆಗೆ ಆಸಕ್ತ B A B P Ed ಪದವೀಧರರು ಜೂನ್ ಇಪ್ಪತ್ತೈದರೊಳಗಾಗಿ ತಾವು ಮೆನ್ಷನ್ ಮಾಡಿದ್ದಾರೆ, ಡೇಟು ನೋಡ್ಕೋಬೋದು. ಜೂನ್ ಇಪ್ಪತ್ತೈದರೊಳಗಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಪ್ರಾಚಾರ್ಯ ಮಂಜುನಾಥ್ ಪಾಟೀಲ್ ಅವರ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಎರಡು ಮೊಬೈಲ್ ನಂಬರ್ವೆ, ಇವುಗಳಿಗೆ ತಾವು ಸಂಪರ್ಕಿಸಬಹುದು. ಯಾರೆಲ್ಲ ಹೊಸಪೇಟೆ ಸಮೀಪ ಇದ್ದೀರಿ, ಆ ಭಾಗದಲ್ಲಿದ್ದೀರಿ, ತಾವು ಅರ್ಜಿ ಸಲ್ಲಿಸಿ. ನೋಡಿರಿ, ಇನ್ನೊಂದು ಬಂದಿದೆ ಅತಿಥಿ ಶಿಕ್ಷಕ ಹುದ್ದೆ. ಯಾವುದು ಕಲಬುರಗಿಯಿಂದ ಬಂದಿರುವಂಥದ್ದು ಇದು. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅಂದರೆ ಕ್ರೈಸ್ ಸಂಘದ ಪ್ರತಿಭಾನ್ವಿತ ಬಾಲಕಿಯರ ವಸತಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಭ್ಯರ್ಥಿಗಳು B S C B Ed ವಿಜ್ಞಾನ ಏನಪ್ಪ ಅಂದ್ರೆ ಸಬ್ಜೆಕ್ಟ್ ಇದೆ. B S C B Ed ಪದವಿ ಹೊಂದಿರಬೇಕು. ಟಿ ಟಿ ಪಾಸ್ ಆದವರಿಗೆ ಆದ್ಯತೆ ನೀಡಲಾಗುವುದು. ಆಸಕ್ತರು ಜೂನ್ ಇಪ್ಪತ್ತೈದರೊಳಗಾಗಿ ಶಾಲಾ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ತಾವು ಈ ನಂಬರನ್ನು ಸಂಪರ್ಕಿಸಬಹುದು ಎಂದು ಪ್ರಾಂಶುಪಾಲರು ತಿಳಿಸಿದ್ದಾರೆ. ಇನ್ನು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿ ರಾಯಚೂರು ದೇವದುರ್ಗ ತಾಲೂಕಿನ ರಾಯಚೂರು ಡಿಸ್ಟಿಕ್ಕು ದೇವದುರ್ಗ ತಾಲೂಕು ಗಬ್ಬೂರಿನ ಮೌಲಾನಾ ಆಜಾದ್ ಮಾದರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿವಿಧ ವಿಷಯಗಳ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಗೌರವಧನದ ಆಧಾರದ ಮೇಲೆ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕನ್ನಡ ವಿಷಯ ಒಂದು ಇದೆ, ಇಂಗ್ಲೀಷ್ ವಿಷಯ ಒಂದು ಇದೆ, ಉರ್ದು ಅಥವಾ ಹಿಂದಿ ಒಂದು ಹುದ್ದೆ ಖಾಲಿ ಇದೆ, ಗಣಿತ ಒಂದು ಹುದ್ದೆ, ಸಾಮಾನ್ಯ ವಿಜ್ಞಾನ ಒಂದು ಹುದ್ದೆ, ಸಮಾಜ ವಿಜ್ಞಾನ ಒಂದು ಹುದ್ದೆ ಅತಿಥಿ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಅರ್ಹ ಅಭ್ಯರ್ಥಿಗಳು ಜೂನ್ ಇಪ್ಪತ್ತ್ನಾಲ್ಕರೊಳಗಾಗಿ ಅಗತ್ಯ ದಾಖಲಾತಿಗಳು ಹಾಗೂ ಸ್ವವಿವರಗಳೊಂದಿಗೆ ಶಾಲೆಯ ಮುಖ್ಯ ಗುರುಗಳಿಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ತಾವು ಸಂಪರ್ಕವನ್ನು ಮಾಡ್ಬೋದು. ಯಾರಿಗೆಲ್ಲ ಈ ಹುದ್ದೆಗಳ ಅವಶ್ಯಕತೆ ಇದೆ ಅವರು ದಯವಿಟ್ಟು ಅರ್ಜಿಯನ್ನು ಸಲ್ಲಿಸಿ. ಈ ಮಾಹಿತಿ ತಮಗಿಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.